ನೋಡಿ, nati Koli sambar ಮೊಟ್ಟೆ ಯಾವ ಥರ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, nati Koli ಮೊಟ್ಟೆ ತಿನ್ನೋ ಮಜಾನೇ ಬೇರೆ. ಇಲ್ಲಿ ಇಲ್ಲಿ ಬರೋ ರಾಮ. ಚಿಕನ್ ಅಂತೂ ಪರ್ಫೆಕ್ಟಾಗಿ ಬಂದಿದೆ, ತುಂಬಾ ರುಚಿಯಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ ಮಾತ್ರ. Hi friends, welcome back to my channel. Friends, ಇವತ್ತು ನಾನು nati Koli sambar ಮಾಡ್ತಾಯಿದ್ದೀನಿ. ಪಕ್ಕಾ ಹಳ್ಳಿ ಸ್ಟೈಲ್ nati Koli sambar. ಮತ್ತು ಕ್ಲೀನಿಂಗ್ ವಿಡಿಯೋನೂ ಸಹ ಮಾಡ್ತಾಯಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಯಾವಾಗಲೂ ಕಾಮೆಂಟ್ ಹಾಕ್ತಾ ಇರ್ತಾರೆ, ಸಿಸ್ಟರ್ nati Koli cleaning video ಹಾಕಿ ಅಂತ. ಅವರಿಗೋಸ್ಕರ ಇವತ್ತು ಕ್ಲೀನಿಂಗ್ ವಿಡಿಯೋನೂ ಸಹ, ಕಟಿಂಗ್ ಮತ್ತು ಕ್ಲೀನಿಂಗ್ ವಿಡಿಯೋನೂ ಸಹ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಇದು nati Koli cut ಮಾಡೋಣ. ಫ್ರೆಂಡ್ಸ್, ಹಾಗೇನೆ ಇವಾಗ ಕೋಳಿ ಕ್ಲೀನ್ ಮಾಡೋದಕ್ಕೆ ನೀರನ್ನ ಕಾಸೋದಕ್ಕೆ ಇಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ nati Koli sambar ಮಾಡೋದಕ್ಕೆ ನಾನು ಮಸಾಲೆ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ ಇವಾಗ ನೋಡಿ, ನಾನು ಈರುಳ್ಳಿ ತೊಗೊಂಬಂದಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಮತ್ತು ಶುಂಠಿ, ಮತ್ತು ಕಡಲೆ ತೊಗೊಂಬಂದಿದ್ದೀನಿ, ಮತ್ತು ಅರಿಶಿನ ಪುಡಿ, ಮತ್ತು ಸಾಂಬಾರು ಮಸಾಲ, ಮತ್ತು ಚಕ್ಕೆ, ಲವಂಗ, ಮತ್ತು ಉಪ್ಪು ರುಚಿಗೆ ಇಷ್ಟು ತೊಗೊಂಬಂದಿದ್ದೀನಿ, ಮತ್ತು ತೆಂಗಿನಕಾಯಿ. ಬನ್ನಿ ಇವಾಗ ಇದೆಲ್ಲ ಕಟ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಪೇಸ್ಟ್ ಮಾಡ್ಕೊತೀನಿ ಇವಾಗ.
ಫ್ರೆಂಡ್ಸ್, ಈಗ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಾನು ಜಜ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನೆಲ್ಲ ನಾನು ರುಬ್ಬೋದಿಕ್ಕೆ ಹಾಕೊಳ್ತೀನಿ. ಇವಾಗ ಎಲ್ಲ ಕಟ್ ಮಾಡ್ಕೊಂಬಿಟ್ಟು. ಫ್ರೆಂಡ್ಸ್, ಇವಾಗ ನೀರು ಕಾದಿದೆ. ಇವಾಗ ಕೋಳಿ ಕ್ಲೀನ್ ಮಾಡೋದಕ್ಕೆ ನೋಡಿ, ಇವಾಗ ಬಿಸಿನೀರಿಗೆ ಎತ್ತಾ ಇದ್ದೀನಿ ಕೋಳಿಯ. ಇವಾಗ ಎಲ್ಲನೂ ಇವಾಗ ಕಿತ್ತಾಕ್ತೀನಿ ಇದೆಲ್ಲನೂ. ಫ್ರೆಂಡ್ಸ್, ಈಗ ಪುಕ್ಕ ಎಲ್ಲ ಕಿತ್ತಿದ್ದೀನಿ. ಇವಾಗ ಬೆಂಕಿ ಹಾಕೊಂಡು ಇವಾಗ ಸೂಡಾಡ್ತೀನಿ ಕೋಳಿಯ. ಫ್ರೆಂಡ್ಸ್, ಈಗ ನೋಡಿ ಬೆಂಕಿಲಿ ಸೂಡಾಡ್ತಾ ಇದ್ದೀನಿ ಕೋಳಿಯ. ಫ್ರೆಂಡ್ಸ್, ಈಗ ಚಿಕನ್ ತೊಳೆಯೋದಿಕ್ಕೆ ನಾನು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾಟಿ ಕೋಳಿ ಅಲ್ವಾ, ಸ್ವಲ್ಪ ಶಿಂಡಿರುತ್ತೆ, ಅದಕ್ಕೆ ನಾನು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಮೊಟ್ಟೆನೂ ಇದೆ ಕೋಳಿಲಿ, ನಾಟಿ ಮೊಟ್ಟೆ. ನೆಣ ನೋಡಿ ಎಷ್ಟೊಂದಿದೆ, ಇದೆಲ್ಲ ಫ್ಯಾಟ್ ಇದು. ಸಾಂಬಾರ್ಗೇನು ಎಣ್ಣೆ ಬಿಡಂಗಿಲ್ಲ, ಅಷ್ಟೊಂದು ಫ್ಯಾಟ್ ಇದೆ. ನೋಡಿ, ಇದರಲ್ಲಿ ಸಣ್ಣ ಸಣ್ಣ ಮೊಟ್ಟೆ ಇದೆ. ನೋಡಿ, ಫ್ಯಾಟ್ ಇದೆಲ್ಲ ನೆಣ. ಸಾಂಬಾರ್ಗಂತೂ ಎಣ್ಣೆನೇ ಬಿಡಂಗಿಲ್ಲ, ಆ ಥರ ಇದೆ. ಫ್ರೆಂಡ್ಸ್, ಇವಾಗ ಚಿಕನ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಮಸಾಲೆ ಹುರ್ಕೊಳ್ಳೋದಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ನಾನು ಹುರ್ಕೊಳ್ಳೋದಿಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡಿದ್ದೀನಿ. ಹಂಗೆ ತೆಂಗಿನಕಾಯಿನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆಯೇ ತೆಂಗಿನಕಾಯಿನೂ ಹುರಿಯೋದಕ್ಕೆ ಹಾಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಅಲ್ಲಿ ಚಿಕನ್ನು ಹುರಿಯೋ ಅಷ್ಟರೊಳಗೆ ಇಲ್ಲಿ ನಾನು ಮಸಾಲೆನ ರುಬ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೇನೆ ನಾನು ಕಡಲೆ ಮತ್ತು ಚಕ್ಕೆನೂ ಹಾಕೊಳ್ತಾ ಇದ್ದೀನಿ. ಮತ್ತು ಸಾಂಬಾರು ಮಸಾಲ ಇದನ್ನು ಸಹ ಹಾಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕಷ್ಟು ನೋಡ್ಬಿಟ್ಟು ಹಾಕೋಬೇಕು. ಫ್ರೆಂಡ್ಸ್, ಈಗ ಮಸಾಲೆ ರುಬ್ಕೊಂಡಿದ್ದೀನಿ, ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ಫ್ರೆಂಡ್ಸ್, ಇವಾಗ ಚಿಕನ್ನು ಫ್ರೈ ಆಗಿದೆ. ಇವಾಗ ಮಸಾಲೆನ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತೀನಿ. ಇವಾಗ ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಈ ಪ್ಲೇಟ್ನ ಮುಚ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಬ್ಲಡ್ ಹಾಕ್ತಾ ಇದ್ದೀನಿ. ನಾಟಿ ಕೋಳಿ ಬ್ಲಡ್ಡು ನಾನು ವೇಸ್ಟ್ ಮಾಡಲ್ಲ, ಅದನ್ನು ಸಹ ಸಾಂಬಾರ್ಗೆ ಹಾಕ್ತೀನಿ. ಮತ್ತು ಇವಾಗ ಮೊಟ್ಟೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರಂತೂ ಚೆನ್ನಾಗಿ ಬೇಯ್ತಾ ಇದೆ, ಮತ್ತು ಪರಿಮಳನೂ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ nati Koli sambar.
ಫ್ರೆಂಡ್ಸ್, ಇವಾಗ ಸಾಂಬಾರ್ ರೆಡಿಯಾಗಿದೆ, ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ. ಫ್ರೆಂಡ್ಸ್, ನಾಟಿ ಕೋಳಿ ಮೊಟ್ಟೆ ತಿನ್ನೋ ಮಜಾನೇ ಬೇರೆ. ಇಲ್ಲಿ ಇಲ್ಲಿ ಬರೋ ರಾಮ. ಚಿಕನ್ ಅಂತೂ ಪರ್ಫೆಕ್ಟಾಗಿ ಬೆಂದಿದೆ, ತುಂಬಾ ರುಚಿಯಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ ಮಾತ್ರ. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you friends.